Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಬುಧವಾರ ಬೆಳಗ್ಗೆ ನಾನು ಬೆಳಗ್ಗೆನೇ ಎದ್ಬಿಟ್ಟು ತಿಂಡಿ ಮಾಡಿ ಆಮೇಲೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಇಲ್ಲಿ ಕರ್ಟನ್ಸ್ ಎಲ್ಲದು ಒಗೆಯೋಕೆ ಹಾಕಿದ್ದೆ. ಸೊ ನಾನು ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟೊತ್ತಿಗೆ ಎಲ್ಲ ಆಗಿತ್ತು, ಒಣಗಾಕ್ತಾಯಿದ್ದೀನಿ ನಾನಿವಾಗ. ಆಲ್ಮೋಸ್ಟ್ ಎಲ್ಲ ಬೆಡ್ಶೀಟ್ನೂ ಒಗ್ದು ಹಾಕಿದ್ದೀನಿ ನಾನು, ದಿನ ಒಂದು ಸ್ವಲ್ಪ ಸ್ವಲ್ಪ ಅಂತೇಳಿ. ಇವಾಗೆಲ್ಲ ಮಳೆ ಬರ್ತಿರೋದ್ರಿಂದ ಎಲ್ಲ ಒಂದೇ ಸತಿ ವಾಶ್ ಮಾಡಾಕಿದ್ರೆ ಒಣಗೋದು ಕಷ್ಟ ಅಂತೇಳಿ ನಾನು ದಿನ ಒಂದು ನಾಲ್ಕು ನಾಲ್ಕೇ ಹಾಕ್ಕೊಂಡಿದ್ದೀನಿ. ರೆಗ್ಯುಲರ್ ಬಟ್ಟೆ ಜೊತೆಗೆ ಒಂದೊಂದು ದಿವಸ ಬೆಡ್ಶೀಟ್ ಎಲ್ಲದನ್ನು ವಾಶ್ ಮಾಡೋಕ್ಕೂ ಹಾಕ್ಕೊಂಡಿದ್ದೆ. ಇನ್ನು ಇವಾಗ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ಆಷಾಢ ಮುಗಿತಾ ಬಂತು, ಆಮೇಲೆ ಭೀಮನ ಅಮಾವಾಸ್ಯೆ, ಆಮೇಲೆ ನಾಗರ ಪಂಚಮಿಗೆ ಹಾಲು ಹಾಕಬೇಕಲ್ವ, ಅದಕ್ಕೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಮೊದಲೇ ಹೇಳ್ದಂಗೆ ಒಂದು ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಎಲ್ಲ ಒಂದೇ ದಿವಸ ಆಗಲ್ಲ ನನಗೆ ಅಂತೇಳಿ ಒಂದು 2 ಡೇಸ್ ಇಲ್ಲ 3 ಡೇಸು ಮಾಡೋಣ ಕ್ಲೀನಿಂಗ್ ಅಂತ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ನಾವು ಮಲಗ್ತೀವಲ್ವ ಈ ರೂಮು, ಬೆಡ್ರೂಮು, ಆಮೇಲೆ ಹಾಲು ಎರಡು ಕ್ಲೀನ್ ಮಾಡಿಕೊಂಡ್ರೆ ನಾಳೆ ಕಿಚನ್ನು ಮತ್ತು ಇನ್ನೊಂದು ಬೆಡ್ರೂಮ್ ಇದೆ ಅಲ್ವ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಒಂದು ಸ್ವಲ್ಪ I infection ಆಗಿರೋದ್ರಿಂದ ಜಾಸ್ತಿ ಏನು ಡಸ್ಟೆಲ್ಲ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮೇಲ್ಮೇಲೆ ಎಷ್ಟಿತ್ತು ಅಷ್ಟು ಮಾಡ್ಕೊಂಡಿದ್ದೀನಿ ನಾನು. ಅದು ಅಲ್ಲದೆ ಸಂಡೇ ಸಂಡೇ ಎಲ್ಲಾದರೂ ಇದ್ದರೆ ಡಸ್ಟಿಂಗ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀವಿ ನಾವು, ಜಾಸ್ತಿ ಏನು ಇರಲ್ಲ. ಹಾಗಾಗಿ ಹಬ್ಬನೂ ಬಂತು, ಮಾಡದಿದ್ದರೆ ಚೆನ್ನಾಗಿರಲ್ಲ ಅಂತೇಳಿ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇನ್ನು ಈ ವಿಂಡೋ ಹತ್ರ ಏನಂದರೆ ಮಳೆ ಬಂದರೆ ನೀರು ಸಿಡಿಯುತ್ತೆ ಭಾಳ, ಕಬೋರ್ಡ್ಗೆ ಗೋಡೆಗೆಲ್ಲ ಸಿಡಿದು ಬಿಡುತ್ತೆ. ಸೊ ಹಂಗಾಗಿ ಇದನ್ನು ಯಾವಾಗಲೂ ಒರೆಸ್ತಾನೆ ಇರ್ತೀವಿ. ಮೊನ್ನೆ ನಾವು ಊರಿಗೆ ಹೋದಾಗ ವಿಂಡೋ ಕ್ಲೋಸ್ ಮಾಡೋಗಿಲ್ಲ, ಸೊ ಮಳೆ ನೀರೆಲ್ಲ ಸಿಡಿದು ಬಿಟ್ಟಿದ್ದು. ಅದಕ್ಕೆ ಇದೆಲ್ಲದನ್ನು ಫಸ್ಟು ಒರೆಸ್ಕೊಳ್ಳೋಣ ಅಂತೇಳಿ ಒರೆಸ್ಕೊತಾ ಇದ್ದೀನಿ. ಇನ್ನು ನಾನು ಇದು ಕ್ಲೀನ್ ಮಾಡ್ತಿರ್ಬೇಕಾದ್ರೇ ಅಮ್ಮ ಫೋನ್ ಮಾಡಿದರು. ಸೊ ಹಿಂಗೆ ಕ್ಲೀನಿಂಗ್ ಮಾಡ್ತಿದ್ದೀನಿ ಅಂದ ತಕ್ಷಣವೇ ಬೈಯೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಮನೆಯೆಲ್ಲ ಕ್ಲೀನಾಗೇ ಇಟ್ಕೊಂಡಿಯಾ, ಮತ್ತೇನು ಧೂಳು ಇರುತ್ತಂತೆ, ಮತ್ತೆ ಕ್ಲೀನ್ ಮಾಡ್ತಾಯಿದೀಯ ನೀನು, ಮೊದಲೇ I infection ಆಗಿದೆ ಅಂತೇಳಿ. ಸೊ ನಾನು ಅದಕ್ಕೆ ಸರಿ ಸರಿ ಅಂತ ಹೇಳ್ಬಿಟ್ಟು ಇಟ್ಟು ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟೇ ಅಲ್ವಾ, ಅಮ್ಮಂದ್ರಂದ್ರೇ ಅಷ್ಟು. ಮಕ್ಳಿಗೆ ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂದರೆ ನಮ್ಮ ಕಡೆಗೆ ಇರುತ್ತೆ. ಹಂಗಾಗಿ ನಮ್ಮಮ್ಮ ದಿನಕ್ಕೆ ಒಂದು 4-5 ಸತಿ ಮಾಡ್ತಾನೇ ಇರ್ತಾರೆ, ಹೆಂಗಿದೆಯಾ ಏನು, ಜ್ವರ ಕಡಿಮೆ ಆಯಿತಾ, ಕಣ್ಣು ಕಡಿಮೆ ಆಯಿತಾ ಅಂತ ಹೇಳ್ಬಿಟ್ಟು. ಸೊ ಅವ್ರ ಹತ್ರ ಮಾತಾಡೆಲ್ಲ ಇಟ್ಟು ನಾನು ಇವಾಗ ಕ್ಲೀನ್ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರಾದರೂ ಕೆಲಸದವ್ರಿಗೆ ಹೇಳಿ ಮಾಡಿಸ್ಕೋಬೋದು ಆಗಿತ್ತು, ಬಟ್ ನನಗೇನಂದರೆ ಯಾರಾದರೂ ಮಾಡಿದರೆ ಅದು ಸರಿ ಅನಿಸಲ್ಲ. ಪಾಪ ಅವ್ರು ಚೆನ್ನಾಗಿ ಮಾಡಿದರು ನನಗೆ ಕಂಫರ್ಟ್ ಅನಿಸಲ್ಲ, ಮತ್ತೊಂದು ಸತಿ ನಾನು ಮಾಡ್ಕೊತೀನಿ. ಅದಕ್ಕೆ ಯಾಕೆ ಬೇಕು ಬೇಡ, ನಾನೇ ದಿನ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಗೋಡೆ ಎಲ್ಲದನ್ನು ಒದ್ದೆ ಬಟ್ಟೆಯಲ್ಲಿ ಒಂದು ಸತಿ ಒರೆಸ್ಕೊಂಡಿದ್ದೀನಿ. ಮಳೆ ನೀರು ಸಿಡ್ದಿತ್ತು ಅಂತ ಹೇಳಿದ್ನಲ್ವ ಈ ಕಡೆ ವಾಲಲ್ಲಿ, ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಹಂಗೆ ಈ ಕಡೆದು ಒರೆಸೋಣ ಅಂತ ಹೇಳ್ಬಿಟ್ಟು ಒರೆಸ್ದೆ. ಇವಾಗೆಲ್ಲ ಆಯಿತು. ನೆಕ್ಸ್ಟು ಲಾಸ್ಟಲ್ಲಿ ಇದೊಂದು ಸ್ವಲ್ಪ ಕೂಲರ್ನ ಒರೆಸ್ಕೊಂಬಿಡೋಣ ಅಂತೇಳಿ, ಯಾಕೆಂದರೆ ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೆ ಹತ್ರ ಮನೆ ಕನ್ಸ್ಟ್ರಕ್ಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಬರುತ್ತೆ, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ಈ ರೂಮೆಲ್ಲ ಕ್ಲೀನ್ ಆಯಿತು. ಇವಾಗ ನಾನು ಹಾಲಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಲಿವಿಂಗ್ ಏರಿಯಾ ಇದೆ ಅಲ್ವಾ, ಅದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಯೂಶ್ವಲಿ ನಾವು 15 ಡೇಸ್ಗೆ ಒನ್ಸು ಕ್ಲೀನ್ ಮಾಡ್ತೀವಿ. ಒಂದು ಸ್ವಲ್ಪ ಹಾಲಲ್ಲೇ ಜಾಸ್ತಿ ಇರ್ತೀವಲ್ವ, ಹಾಗಾಗಿ ಧೂಳು ಕಾಣಬಾರ್ದು ಅಂತೇಳಿ ನಾನು ವೀಕ್ಲಿ ಒನ್ಸ್ ಇಲ್ಲ 10 ಡೇಸ್ಗೋ 15 ಡೇಸ್ಗೋ ಒಂದು ಸತಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಇದು ನನಗೆ ಭಾಳ ಹೊತ್ತೇನಾಗಲಿಲ್ಲ, ಬೇಗ ಬೇಗನೆ ಕ್ಲೀನ್ ಮಾಡಿದೆ. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ನೆಕ್ಸ್ಟ್ ಇವಾಗ ನಾನು ಟಿವಿನ ಒರೆಸ್ಕೋತಾ ಇದ್ದೀನಿ ಕೊಲಿನ ಹಾಕಿಬಿಟ್ಟು. ನಾನು ಯೂಶ್ವಲಿ ಮಿರರು ಮತ್ತು ಟಿವಿ ಎಲ್ಲದನ್ನು ಕೊಲಿನ ಹಾಕಿ ಕ್ಲೀನ್ ಮಾಡೋದು. ಇನ್ನು ನಾನು ಇದು ಕ್ಲೀನ್ ಮಾಡ್ತಿರ್ಬೇಕಾದ್ರೇ ಅದೇ ಮಲಗಿದ್ದವಳು ಎದ್ದು ಅಳ್ತಾಯಿದ್ಲು. ಸೊ ಹಂಗಾಗಿ ನಾನು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ಅವಳ ಜೊತೆಗೆ ಹಂಗೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದೆ. ಇನ್ನು ಸಂಜೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಖುಷಿನ ಕರ್ಕೊಂಡು ಬಂದು ಮತ್ತು ರಾತ್ರಿಗೆ ಅಡುಗೆಗೆಲ್ಲ ಮಾಡಿಬಿಟ್ಟು ಇವಾಗ ಮತ್ತೆ ಉಳಿದಿದ್ದೆಲ್ಲ ಕ್ಲೀನ್ ಜೋಡಿಸ್ಕೊತಾ ಇದ್ದೀನಿ ನಾನು. ಇದೆಲ್ಲದನ್ನು ಆಗಲೇ ನಾನೇನು ಒರೆಸಿರಲಿಲ್ಲ. ಸೊ ಒದ್ದೆ ಬಟ್ಟೆನಲ್ಲೇ ಇದೆಲ್ಲದನ್ನು ಒರೆಸ್ಕೊಂಡು ಇವಾಗ ಮತ್ತೆ ಹೆಂಗಿತ್ತಲ್ವ ಮುಂಚೆ ಹಂಗೆ ಸೆಟಪ್ ಮಾಡ್ಕೋತಾ ಇದ್ದೀನಿ ಇದೆಲ್ಲದನ್ನು.
ಇನ್ನು ಆಲ್ಮೋಸ್ಟ್ ನಾನು ಇದೇನು ಡೆಕೋರ್ ಮಾಡಿದ್ದೀನಿ ಇದೆಲ್ಲದು ನಾನು ಮೀಶೋದಲ್ಲೇ ತರಿಸಿದ್ದು. ಸೊ ಈ ಪ್ಲ್ಯಾಂಟ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು, ಗ್ರಾಸು ಎಲ್ಲದು ನಾನು ಮೀಶೋಲ್ಲೇ ತರಿಸಿದ್ದು. ಇವಾಗ ಫೈನಲಾಗಿ ಲಿವಿಂಗ್ ರೂಮ್ನ ಅರೇಂಜ್ ಮಾಡ್ತಾಯಿದ್ದೀನಿ. ಅದಾದ ಜಾಗಕ್ಕೆ ಏನೇನಿತ್ತು ಎಲ್ಲದು. ಕರ್ಟನ್ ಒಂದು ಹಾಕಬೇಕು, ಅದು ಕರ್ಟನ್ ನನಗೆ ಬರಲ್ಲ ಹಾಕೋಕ್ಕೆ. ಸೊ ಮಿಕ್ಕಿದೆಲ್ಲ ನಾನು ಜೋಡಿಸ್ತೀನಿ, ಹಸ್ಬೆಂಡ್ ಬಂದು ಕರ್ಟನ್ ಹಾಕ್ತಾರೆ. ಇನ್ನು ಖುಷಿ ಒಂದು ಕಡೆಗೆ ಹೋಮ್ವರ್ಕ್ ಬರೀತಾ ಇದ್ದಾರೆ. ಮೀನ್ ವೈಲ್ ಹಸ್ಬೆಂಡು ಬಂದರು. ಸೊ ಅವರು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಕೂತ್ಕೊಂಡಿದ್ದಾರೆ. ಇನ್ನು ಇದು ಬಂದುಬಿಟ್ಟು ನಾನು ಮೀಶೋಲ್ಲೇ ತರಿಸಿದ್ದು ಪ್ಲ್ಯಾಂಟರ್ ಸೆಟ್ಟು. ಅದು ಒಂದು ಸ್ವಲ್ಪ ಡೀಪ್ ಇದೆ ಒಳಗಡೆ. ಸೊ ನಾನು ಇಟ್ಟಿರೋದು ಆರ್ಟಿಫಿಷಿಯಲ್ ಪ್ಲ್ಯಾಂಟು ಒಳಗಡೆ ಹೋಗ್ತಾಯಿತ್ತು ಅಂತೇಳಿ ಅದರಲ್ಲಿ ಸ್ಪಾಂಜ್ ಬರುತ್ತಲ್ಲ ಅದನ್ನು ಇಟ್ಬಿಟ್ಟು ಇಟ್ಟಿದ್ದೀವಿ ಹೊರಗಡೆ ಕಾಣಲಿ ಅಂತೇಳಿ ಸದ್ಯಕ್ಕೆ. ನೆಕ್ಸ್ಟ್ ಅದರಲ್ಲಿ ಏನಾದರೂ ಹಾಕ್ಬಿಟ್ಟು ಹಾಕಬೇಕು. ಇನ್ನು ಇದು ಪಿಲ್ಲೋ ಕವರ್ಸು, ಆಮೇಲೆ ಇದು ಪಿಲ್ಲೋ ಸೆಟ್ ಎಲ್ಲದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಈ ಸೋಫಾಗೆ ಪ್ಲೇನ್ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಏನಿದು ಫೈನಲಾಗಿ ಲಿವಿಂಗ್ ಏರಿಯಾನ ಈ ಥರ ಅರೇಂಜ್ ಮಾಡಿದ್ದೀನಿ ನಾನು. ಹಾಗೆ ಸೋಫಾನು ನಾವು ಸ್ಟಿಚ್ ಮಾಡಿಸ್ತಿದ್ದೀವಿ ಅಂತ ಹೇಳಿದ್ನಲ್ವ, ಇದೇ ಕಲರೇ ನಾವು ಸ್ಟಿಚ್ ಮಾಡಿಸಿದ್ದು, ಗ್ರೇ ಕಲರು. ಸೊ ಇದಾದರೆ ನ್ಯೂಟ್ರಲ್ ಆಗಿರುತ್ತೆ, ಆಮೇಲೆ ಯಾವ ಮನೆಗಾದರೂ ಸೆಟ್ ಆಗುತ್ತೆ ಈ ಕಲರ್ ಅಂತ ಹೇಳ್ಬಿಟ್ಟು ಈ ಸತಿ ಈ ಥರನೇ ಲೈಟ್ ಕಲರ್ದು ಸ್ಟಿಚ್ ಮಾಡಿಸಿದ್ದೀವಿ. ಸೊ ಇದು ಬಂದು ಫೈನಲ್ ಮೇಕ್ ಓವರ್ ನಂದು ರೂಮಿಂದು, ಸಾರಿ ಲಿವಿಂಗ್ ಏರಿಯಾದು. ಸೊ ಇದೆಲ್ಲ ಆಗೋಷ್ಟೊತ್ತಿಗೆ ಲೇಟ್ ಆಯಿತು. ಇನ್ನು ಅದೇನು ಹಶ್ವಾಗಿತ್ತು ಅಂತ ಅಳ್ತಾಯಿದ್ಲು. ಹಾಗಾಗಿ ನಾನು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಅವ್ರಿಗೆ ಊಟ ಮಾಡಿಸಿ ಮಲ್ಕೊಂಡ್ಬಿಟ್ವಿ. ನನಗೂ ರೆಸ್ಟ್ ಬೇಕಿತ್ತು ಅಂತೇಳಿ. ಮತ್ತು ಇದು ಬಂದುಬಿಟ್ಟು ಬೆಳಗ್ಗೆನೇ ಎದ್ದು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಎದ್ದೇಳೋಷ್ಟೊತ್ತಿಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಬಾಕಿ ಇನ್ನೊಂದು ರೂಮು, ಆಮೇಲೆ ಡೈನಿಂಗ್ ಹಾಲು ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ. ಯಾಕೆಂದರೆ ದೇವ್ರ ಮನೆ ನಾನು ಯಾವಾಗಲೂ ನಿಮಗೆ ಗೊತ್ತಿದ್ದಂಗೆ ವೀಕ್ಲಿ ಒನ್ಸ್ ಎಲ್ಲದನ್ನು ಉಜ್ಜಿ ತೊಳಿತೀನಿ. ಬಟ್ ಈಗ 1 ಮಂತ್ ಆಯಿತು ನಾನು ಆಷಾಢ ಮಾಸ ಸ್ಟಾರ್ಟ್ ಆದಾಗಿಂದ, ಅಂದರೆ ಆಷಾಢ ಮಾಸ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ತೊಳೆದಿದ್ದೆ. ಆಮೇಲೆ ಜಸ್ಟು ಸುಮ್ಮನೆ ಹಿಂಗೆ ಒರೆಸ್ಕೊಂಡು ಒರೆಸ್ಕೊಂಡೆ ಹಂಗೆ ಪೂಜೆ ಮಾಡಿದ್ದೆ. ಅದಕ್ಕೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಲಿಕ್ವಿಡೆಲ್ಲ ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಆದಮೇಲೆ ಇವಾಗ ನಾನು ಮತ್ತೆ ಅಡುಗೆ ಮನೆಯಲ್ಲೆಲ್ಲ ಬಾಕ್ಸ್ ಎಲ್ಲ ಅದನ್ನು ತೊಗೊಂಡು ಬಂದು ಒರೆಸ್ತಾ ಇದ್ದೀನಿ. ಈ ಸತಿ ನಾನು ಇದು ಯಾವುದೂ ತೊಳೆಯೋಕೆ ಹೋಗ್ತಾಯಿಲ್ಲ, ಯಾಕೆಂದರೆ ಈಗ ಒಂದು 20 ಡೇಸ್ ಬ್ಯಾಕೆ ನಾನೆಲ್ಲ ಕ್ಲೀನ್ ಮಾಡಿ ರೇಷನ್ ಎಲ್ಲ ತುಂಬಿಟ್ಕೊಂಡಿದ್ದೀನಿ, ಗ್ರೋಸರಿ ಎಲ್ಲ ಫಿಲ್ ಮಾಡಿದ್ದೆ. ಸೊ ಹಂಗಾಗಿ ಅದು ಇನ್ನೂ ಜಾಸ್ತಿ ಜಾಸ್ತಿನೇ ಇದೆ. ಅದನ್ನೆಲ್ಲ ತೆಗ್ದಿಟ್ಟು ತೊಳೆಯೋದ್ಕಿಂತ ಈ ಥರ ಒರೆಸೋದು ವಾಸಿ ಅಂತ ಹೇಳ್ಬಿಟ್ಟು ಒದ್ದೆ ಬಟ್ಟೆಲಿ ಒಂದು ಸತಿ, ಡ್ರೈ ಬಟ್ಟೆಯಲ್ಲಿ ಒಂದು ಸತಿ ಒರೆಸ್ಕೊಂಡ್ಬಿಡ್ತಾಯಿದ್ದೀನಿ.
ಇದೆಲ್ಲ ಬಾಕ್ಸ್ನು ನಾನು ಹಾಲಲ್ಲಿ ತಂದಿಟ್ಕೊಂಡು ಟಿವಿ ನೋಡ್ಕೋತಾ ಒರೆಸ್ತಾ ಇದ್ದೀನಿ. ಮೀನ್ ವೈಲು ನಾನು ಕಿಚನ್ನು ಕ್ಲೀನಾಗಿ ಒರೆಸಿದ್ದೆ. ಏನು ಇವೆಲ್ಲವನ್ನೂ ಒರೆಸಿದ ಮೇಲೆ ತಗೊಂಡೋಗಿ ಅಲ್ಲಿ ಜೋಡಿಸ್ಕೊಂಬಿಟ್ರೆ ನಂದು ಕಿಚನ್ ಕ್ಲೀನಿಂಗ್ ಕೂಡ ಮುಗಿಯುತ್ತೆ. ಸೊ ಬುಧವಾರ ಗುರುವಾರಕ್ಕೇ ನಂದು ಅರ್ಧ ಕ್ಲೀನಿಂಗ್ ಮುಗ್ದೋಯ್ತು. ಇನ್ನು ಫ್ರೈಡೇ ಒಂದು ಸ್ವಲ್ಪ ಹೊರಗಡೆ ಎಲ್ಲದು ಕ್ಲೀನ್ ಮಾಡ್ಕೋಬೇಕು. ಮುಂದೆ ತುಂಬಾ ಜಾಗ ಇದೆ ನಮಗೆ. ಸೊ ಹಂಗಾಗಿ ಅದನ್ನೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಅದೊಂದು ಮಾಡಿ ಡೈನಿಂಗ್ ಹಾಲ್ ಮಾಡಿಬಿಟ್ರೆ ನನಗೆ ಫ್ರೈಡೇ ಅನ್ನೋಷ್ಟೊತ್ತಿಗೆ ಕ್ಲೀನಿಂಗ್ ಎಲ್ಲ ಕೆಲಸನೂ ಮುಗ್ದೋಗುತ್ತೆ.
ಈ ದೊಡ್ಡ ದೊಡ್ಡ
ಕೆಲಸಗಳೆಲ್ಲ ಬೇಗ ಬೇಗ ಆಗುತ್ತೆ, ಚಿಕ್ಕ ಚಿಕ್ಕದೇ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ನನಗೆ. ಈ ತೋರಣ ಹಾಕಿದ್ದು ಅವೆಲ್ಲದನ್ನು ನಾನು ಹ್ಯಾಂಡಲ್ಲೇ ವಾಶ್ ಮಾಡಬೇಕು, ಮಿಷಿನ್ಗೆ ಹಾಕೋಕ್ಕೆ ಬರೋಲ್ಲ. ಸೊ ಅದೆಲ್ಲದನ್ನು ವಾಶ್ ಮಾಡಿಬಿಟ್ಟು ಹಂಗೆ ಮ್ಯಾಟ್ ಎಲ್ಲದು ವಾಶ್ ಮಾಡಬೇಕು. ಸೊ ಫ್ರೈಡೇ ಮಧ್ಯಾಹ್ನದಿಂದ ಅದೆಲ್ಲ ಕೆಲಸ ಮಾಡಿಕೊಂಡ್ರೆ ನನಗೆ ಸ್ಯಾಟರ್ಡೇ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬರುತ್ತೆ. ಯಾಕೆಂದರೆ ಮತ್ತೆ ಸಂಡೇ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಅಮಾವಾಸ್ಯೆ ಪೂಜೆನೂ ಮಾಡಬೇಕು. ಭೀಮನ ಅಮಾವಾಸ್ಯೆ ನಾನು ಮಾಡ್ತೀನಿ ಪ್ರತಿ ವರ್ಷವೂ. ಸೊ ಅದಕ್ಕೆ ಸ್ಯಾಟರ್ಡೇ ಒಂದು ಸ್ವಲ್ಪ ರೆಸ್ಟ್ ಆದರೆ ನನಗೆ ಮತ್ತೆ ಸಂಡೇ ಪೂಜೆ ಮಾಡೋಕ್ಕೆಲ್ಲ ಸರಿ ಹೋಗುತ್ತೆ. ಇವಾಗ ಬಂದುಬಿಟ್ಟು ನಾನು ಕೌಂಟ್ರ್ ಟಾಪ್ ಮೇಲೆ ಇದೆಲ್ಲದನ್ನು ಅರೇಂಜ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಹೇಳ್ದಂಗೆ ಮುಂಚೆ ಎಲ್ಲದು ಗ್ರೋಸರಿ ತುಂಬಿದ್ದು ಎಲ್ಲದು ಹಾಗೆ ಇತ್ತು. ಹಾಗಾಗಿ ನಾನು ಎಲ್ಲದು ಒರೆಸಿ ಹಂಗಂಗೆ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಯಾಕಂದರೆ ಒಂದು 20 ಡೇಸ್ ಅಷ್ಟೇ ಆಗಿದೆ, ಜಾಸ್ತಿ ಏನು ಖರ್ಚಾಗಿಲ್ಲ. ಅದರಲ್ಲೂ ಮೊನ್ನೆ ಒಂದೆರಡು ದಿನ ಊರಿಗೆ ಹೋಗಿ ಬಂದು ಆಮೇಲೆ ಮತ್ತೆ ಹುಷಾರಿಲ್ಲ ಅಂತ ನಾನು ಸ್ವಲ್ಪ ಅಡುಗೆನೂ ಜಾಸ್ತಿ ಮಾಡಿರಲಿಲ್ಲ ಮನೆಯಲ್ಲಿ. ಹಾಗಾಗಿ ಗ್ರೋಸರಿ ಎಲ್ಲದು ಹಂಗಂಗೆ ಇತ್ತು. ಸೊ ಇದೆಲ್ಲದು ನಂದು ಮೇಕ್ ಓವರ್ ಮಾಡೋದು ಮುಗೀತು. ಈಗ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಇತ್ತಲ್ವ, ಅದನ್ನ ಹಾಕಬೇಕು ಅಷ್ಟೇ ವಿಂಡೋಗೊಂದು. ಇದು ಬಂದುಬಿಟ್ಟು ನಾನು ಮನಿ ಪ್ಲ್ಯಾಂಟ್ ತರಿಸಿದ್ನಲ್ವ ಆನ್ಲೈನಲ್ಲಿ, ಅದನ್ನು ಕಿಚನಲ್ಲಿ ಇಡ್ತಾಯಿದ್ದೀನಿ. ಹಾಲಲ್ಲಿ ಇಟ್ಟಿದ್ದೆ, ಯಾಕೋ ಚೆನ್ನಾಗಿ ಅನಿಸ್ಲಿಲ್ಲ, ಅದಕ್ಕೆ ಕಿಚನಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿಚನಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ನನಗೆ ಕಿಚನ್ನು ಕ್ಲೀನ್ ಆಗೋಷ್ಟೊತ್ತಿಗೆ ಆತೇನೂ ಬಂದಳು. ಸೊ ಅವಳನ್ನ ಊಟ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಡೈನಿಂಗ್ ಹಾಲ್ ಕೂಡ ಕ್ಲೀನ್ ಮಾಡ್ಕೊಂಬಿಟ್ಟೆ ನಾನು. ಇನ್ನು ಆಲ್ಮೋಸ್ಟ್ ಏನೂ ಉಳಿದಿಲ್ಲ ನನಗೆ ಕ್ಲೀನಿಂಗ್ ಮಾಡೋದು. ನಾಳೆ ಬೆಳಗ್ಗೆ ಹೊರ್ಗಡೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಮುಗ್ದೋಗುತ್ತೆ ನಂದು ಕ್ಲೀನಿಂಗು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಂದು ಕ್ಲೀನಿಂಗ್ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಾದರೂ ತಪ್ಪು ಸರಿ ಅಂತ ಅನಿಸಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching my vlog. See you in the next vlog.